ವೈಯರ್ಗೇನು ಪ್ರಾಬ್ಲಮ್ ಆಗಲ್ಲ ತಾನೇ? ಆಮೇಲೆ ಏನಿಲ್ಲ, ಆಮೇಲೆ ಇಲ್ಲಿ ಏನು ಸರ್ವಿಸಿಂಗ್ದು ಇಲ್ಲ, ಎಲ್ಲ ಇದಕ್ಕೆ ಹೋಗ್ಬೇಕು, ಚೆನ್ನೈಗೆ ಹೋಗ್ಬೇಕು ನಾವು.
ಚೆನ್ನೈಗೆ ಹೋಗ್ಬೇಕಾ?
ಹ್ಞೂ, ಅದಕ್ಕೆ ಭಯಪ್ಪ, ಆಮೇಲೆ ಏನಾದರೂ ಆಗ್ಬಿಟ್ರೆ ಅಂತ. ಹುಷಾರಾಗಿ ಮಾಡಿ ನೀವಂತೂ. ಈ ಕಡೆ ಭಯ, ಸ್ಟೆಪ್ಸ್ಗಳೆಲ್ಲ ಹತ್ಸೋವಾಗ ಇಲ್ಲಿ ಈ ಕಡೆ ನಾನು ಡೋರಲ್ಲಿ ಬರ್ತೀನಲ್ಲ, ಆ ಗೇಟ್ ಹತ್ರ ಒಂದು ಸ್ಟೆಪ್ ಥರ ಇದೆ, ಸ್ಪೀಡಾಗಿ ಹತ್ತಿಸ್ಬೇಕು, ಇಲ್ಲಾಂದರೆ ಗಾಡಿ ಮಧ್ಯದಲ್ಲಿ ಸಿಕ್ಕಾಕೊಬಿಡುತ್ತೆ. ಆ ಸ್ಟೆಪ್ ಹತ್ತಿಸ್ಬೇಕಾದ್ರೆ ಮುಖಕ್ಕೆ ಬಂದು ಹೊಡಿತಾಯಿತ್ತು. ಭಯ ಆಯಿತು ನನಗೆ, ಅಕಸ್ಮಾತ್ ಏನಾದರೂ ಗಾಡಿ ಓಡಿಸ್ಬೇಕಾದ್ರೆ ಹ್ಯಾಂಡಲ್ಲೇ ಕಿತ್ಬಿಟ್ಟು ಕೈಗೆ ಬಂದರೆ ಏನು ಮಾಡೋದು ಅಂತ. ದೇಸಿ ಜೂಗಾಡು ಅಂತ ಮಾಡ್ತಾರೆ ಗೊತ್ತಾ, ಅದು ಅಲ್ಲಿಂದ ಅಲ್ಲಿಗೆ ತೆಗ್ದಾಕಿ ಒಂದು ಉಪಯೋಗ ಆಗುವಂಥ ಒಂದು ಇದನ್ನು ಆ ಥರ ಐಡಿಯಾಗಳನ್ನ ಕೊಡಿ. ಯಾಕಂದರೆ ನಮ್ಮ ಹತ್ರ ನಿಜವಾಗ್ಲೂ ಖರ್ಚು ಮಾಡೋಷ್ಟು ದುಡ್ಡಿರಲ್ಲ.
ಇಲ್ಲಿ ಫುಲ್ಲು ರೆಡ್ಗಾಗ್ಬಿಟ್ಟಿದೆ ನೋಡಿ, ಉಲ್ಟಾ ಮಲಗಿದೆ, ಮೂಳೆ ಮೇಲೆ ಪ್ರೆಷರ್ ಬಿದ್ದಿದೆ. ಸೊ ಅದು ಕ್ಯಾಮ್ರಾ ಕಣ್ಣಿಗೆ ಅಷ್ಟು ಕಾಣ್ತಿಲ್ಲ, ಡೈರೆಕ್ಟಾಗಿ ನೋಡ್ರೆ ಫುಲ್ಲು ರೆಡ್ ಆಗಿದೆ. ಎಲ್ಲಿ ಪ್ರೆಷರ್ ಬೀಳುತ್ತೋ ಅಲ್ಲಿ ರೆಡ್ನೆಸ್ ಆಗಿ ಆಮೇಲೆ ಬೊಬ್ಬೆ ಬಂದು ಆಮೇಲೆ ಗಾಯಗಳಾಗೋವಂಥದ್ದು. ಬೆಡ್ ಸೋರ್ಸ್ ಅಂತ ಹೇಳ್ತೀವಲ್ಲ, ಅದು ಇದರಿಂದನೇ ಸ್ಟಾರ್ಟ್ ಆಗೋದು.
Hi, hello, good morning. So ದಿನನಿತ್ಯದೊಂದಿಗೆ normal ಆದ ಕೆಲಸಗಳು ಹಂಗೆ ಹೋಗ್ತಿದ್ದಾವೆ. ಸೊ ಇವತ್ತು ಗಾಡಿ ಒಂದು ರಿಪೇರಿ ಕೆಲಸದಲ್ಲಿದೆ, ಅದಕ್ಕೋಸ್ಕರ ನನಗೆ ಎಲ್ಲೂ ಹೊರಗಡೆ ಹೋಗಿಲ್ಲ. 2-3 ದಿನದಿಂದ ಒಳಗಡೆನೇ ಇದ್ದೀನಿ. ಯಾಕಂದರೆ ಗಾಡಿದು ಒಂದು ಸ್ಟೇರಿಂಗ್ ಹತ್ರ ವೆಲ್ಡಿಂಗ್ ಹೋಗ್ಬಿಟ್ಟಿದೆ. ಆ್ಯಕ್ಚುಲಿ ಅದು ಸ್ಟೇರಿಂಗಿಗೆ ಕೈಗೆ ಬರೋ ಥರ ಇದೆ. ಸ್ಟೇರಿಂಗ್ ಅಂದರೆ ಹ್ಯಾಂಡಲ್ ಇದೆಯಲ್ಲ, ಆ ಹ್ಯಾಂಡಲು ಅದು ಕಿತ್ಬಿಟ್ಟು ಕೈಗೆ ಬರೋ ಥರ ಆಗ್ಬಿಟ್ಟಿದೆ. ಸೊ ಆದ್ದರಿಂದ ನಾನು ಇವಾಗ ಹೊರಗಡೆ ಹೋಗೋಕ್ಕಾಗ್ತಾಯಿಲ್ಲ. ವೆಲ್ಡಿಂಗ್ ಮಾಡ್ಸೋಣ ಅಂದರೆ ವೆಲ್ಡಿಂಗ್ ಅವ್ರು ಇದ್ದಾರಾ ಇಲ್ವಾ ಅಂತ ನೋಡ್ಕೊಂಡೇ ಹೋಗ್ಬೇಕು ನಾನು. ಆ್ಯಕ್ಚುಲಿ ಇದು ಮಂಚ ಹೈಟ್ ಇರ್ತಿತ್ತು, ಹೊಸ್ದಾಗಿ ತಗೊಂಡಾಗ ಈ ಕಬ್ಬಿಣದ ಮಂಚ ಆಗಿರೋದ್ರಿಂದ ಇದು ಹೈಟ್ ಇರ್ತಾಯಿತ್ತು. ಸೊ ಆವಾಗ ಅದು ಕಾಲು ಕಟ್ ಮಾಡಿಸಿದ್ರೆ ಬೆಟರ್ ಅಂತ ಅನಿಸಿ ನಾನು ಒಬ್ರದ್ದು ಕಾಂಟ್ಯಾಕ್ಟ್ ನಂಬರ್ ತಗೊಂಡಿದ್ದೆ ಈ ಮನೆಗೆ ಬಂದು ಹೊಸದ್ರಲ್ಲಿ. ಸೊ ಏನಿಲ್ಲ ಅಂದರೂ 9-10 ತಿಂಗಳಾಗಿದೆ. ಅವ್ರ ಕಾಂಟ್ಯಾಕ್ಟ್ ಇತ್ತು, ಬಟ್ ಹುಡುಕಿ ಹುಡುಕಿ ಸಾಕಾಗಿ ಆಮೇಲೆ ಸಿಕ್ತು ನನಗೆ ಅವ್ರ ಕಾಂಟ್ಯಾಕ್ಟು. ಇವಾಗ ಅವ್ರ ಕಾಂಟ್ಯಾಕ್ಟ್ ಸಿಕ್ಕಿದೆ. ಸೊ ಅದಕ್ಕೋಸ್ಕರ ಅವ್ರಿಗೆ ಕಾಲ್ ಮಾಡಿದೆ. ಅವರು ಬರ್ತೀನಿ ಅಲ್ಲಿಗೇ ನೋಡ್ತೀನಿ ಏನಾಗಿದೆ ಪ್ರಾಬ್ಲಮ್ ಅಂತ ಹೇಳಿದ್ರು. ಸದ್ಯ ನೋಡಿ ಒಂದೊಂದು ಕಾಂಟ್ಯಾಕ್ಟ್ಗಳು ಎಷ್ಟು ಎಲ್ಪ್ ಆಗುತ್ತೆ ಒಂದೊಂದು ಸಾರಿ ಅಂತ. ಸೊ ನಾನು ಏನಾದ್ರು ಗಾಡಿ ಹಾಕೊಂಡು ಹೋಗ್ಬಿಟ್ಟಿದ್ರೆ ಹೋಗೋದೇನೋ ಹೋಗ್ಬಿಡ್ತಾಯಿದ್ದೆ, ಆ ಗಾಡಿ ತೆಗಿಯೋಕ್ಕೆ ಬರ್ತಾಯಿಲ್ಲ. ಮೊನ್ನೆ ನೈಟು ಫೈರಿಂಗ್ ಹಾಕಿದ್ನಲ್ಲ, ಅವತ್ತೇ ಗಾಡಿ ತೆಗಿಯೋಕ್ಕೆ ಹಾಕೋಕ್ಕಾಗ್ತಾ ಇರಲಿಲ್ಲ. ಕಿತ್ತು ಒಂಥರ ಹಿಂಗೆ ಬಕ್ಕೋಗ್ಬಿಟ್ಟೈತೆ ಪೂರ್ತಿ ಬೈಕೇನೆ. ಮುಂದೆ ಹ್ಯಾಂಡಲ್ ಪೂರ್ತಿ ನನ್ನ ಕಡೆಗೆ ಬಕ್ಕೋಗ್ಬಿಟ್ಟಿದೆ, ಹಿಂಗೆ ಬಂದು ಮುಖಕ್ಕೆ ಹೊಡೆಯುತ್ತೆ ಇಲ್ಲಿಗೆ. ಸೊ ಅದೊಂದು ಕಡೆ ಭಯ. ಸ್ಟೆಪ್ಸ್ಗಳೆಲ್ಲ ಹತ್ಸೋವಾಗ ಇಲ್ಲಿ ಈ ಕಡೆ ನಾನು ಡೋರಲ್ಲಿ ಬರ್ತೀನಲ್ಲ, ಆ ಗೇಟ್ ಹತ್ರ ಒಂದು ಸ್ಟೆಪ್ ಥರ ಇದೆ, ಸ್ಪೀಡಾಗಿ ಹತ್ತಿಸ್ಬೇಕು, ಇಲ್ಲಾಂದರೆ ಗಾಡಿ ಮಧ್ಯದಲ್ಲಿ ಸಿಕ್ಕಾಕೊಬಿಡುತ್ತೆ. ಆ ಸ್ಟೆಪ್ ಹತ್ತಿಸ್ಬೇಕಾದ್ರೆ ಮುಖಕ್ಕೆ ಬಂದು ಹೊಡಿತಾಯಿತ್ತು. ಭಯ ಆಯಿತು ನನಗೆ, ಅಕಸ್ಮಾತ್ ಏನಾದರೂ ಗಾಡಿ ಓಡಿಸ್ಬೇಕಾದ್ರೆ ಹ್ಯಾಂಡಲ್ಲೇ ಕಿತ್ಬಿಟ್ಟು ಕೈಗೆ ಬಂದರೆ ಏನು ಮಾಡೋದು ಅಂತ. ಅದಕ್ಕೆ ಅವ್ರಿಗೆ ಹೇಳಿದೆ, ಸರ್ ಹಿಂಗಾಗ್ಬಿಟ್ಟಿದೆ, ನೀವೇ ಬಂದು ನೋಡೋಕ್ಕಾಗುತ್ತಾ ಅಂತ. ಸದ್ಯ ಹೆಂಗೋ ಬರ್ತೀನಿ ಅಂದರು. ಬಂದರೆ ಒಳ್ಳೇದು, ಯಾಕಂದರೆ ನೋಡಿ, ಒಬ್ಬೊಬ್ಬರು ಒಳ್ಳೆಯವರು ನಿಜವಾಗ್ಲೂ. ಈ ಥರ ಆಗ್ಬಿಟ್ಟಿದೆ ಪ್ರಾಬ್ಲಮ್ ಅಂದರೆ, ಇಲ್ಲ ನಾವೇ ಬರ್ತೀವಿ ನೋಡ್ತೀವಿ ಏನಾಗಿದೆ ಅಂತ ಹೇಳ್ಬಿಟ್ಟು ಮಾಡ್ತಾರೆ. ಆಮೇಲೆ ನಂದು ಒಂದು ಗೀಝರ್ ಸ್ವಿಚ್ ಹೋಗಿತ್ತು ಒಂದು ಸಾರಿ. ಸೊ ಆ ಸ್ವಿಚ್ ಹೆಂಗಾಗಿತ್ತು ಅಂದರೆ, ಒಬ್ರ ಕಡೆಯಿಂದ ಮಾಡ್ಸೋಕೆ ಹೋಗಿದ್ದೆ, ನಮ್ಮ ಮನೆಗೆ ನಿಯರೇ ಇರೋವಂಥವ್ರು. ನಿಜವಾಗ್ಲೂ ಅವ್ರು ಸಿಕ್ಕಾಪಟ್ಟೆ ದುಡ್ಡು ಖರ್ಚು ಮಾಡಿಸ್ತಾಯಿದ್ರು ನನ್ನ ಕೈಲಿ. ಒಂದು ನೆಲ್ಲಿ ಹಾಕಿಸ್ದೆ, ಮತ್ತು ಗೀಝರ್ ಫಿಟ್ ಮಾಡಿಸ್ವಾಗೆಲ್ಲ ಬರೀ ಗೀಝರ್ ಫಿಟ್ ಮಾಡಿ ಒಂದು ನೆಲ್ಲಿ ಹಾಕ್ಕೊಡೋಕ್ಕೆ, ನೆಲ್ಲಿ ಅವ್ರದ್ದು ಅಲ್ಲ, ನಾನೇ ತಂದು ಕೊಟ್ಟಿರೋ ನೆಲ್ಲಿ. ಸೊ ಅವೆರಡನ್ನೂ ಸೇರಿ 700 ರುಪೀಸ್ ಚಾರ್ಜ್ ಮಾಡಿದ್ದಾರೆ ನನಗೆ. ನಾನು ಈ ಪರಿಸ್ಥಿತಿಲಿ ಇದ್ದೀನಿ ಅಂತ ನೋಡ್ದೇನೆ ಅಷ್ಟೊಂದು ದುಡ್ಡು ಖರ್ಚು ಮಾಡಿಸ್ತಾರೆ. ಒಬ್ಬೊಬ್ಬರು ವ್ಯಕ್ತಿಗಳು ಹೋಗೇ ಮನಸ್ಥಿತಿನೇ ಇರಲ್ಲ, ಒಳ್ಳೆ ಮನಸ್ಥಿತಿ ಅಂತೂ ಇರೋದೇ ಇಲ್ಲ. ಖರ್ಚು ಮಾಡಿಸ್ಬೇಕು, ಇವ್ರಿಗೆ ಏನಾದರೂ ಮಾಡಿಸ್ಬೇಕು ಅನ್ನೋದೇ ಇರುತ್ತೆ. ಆಮೇಲೆ ಇನ್ನೊಬ್ರನ್ನ ಕಾಂಟ್ಯಾಕ್ಟ್ ಮಾಡಿದೆ, ಅದು ಆನ್ಲೈನಲ್ಲೇ ಮಾಡ್ತೀನಿ ನಾನು ಜಾಸ್ತಿ. ಯಾಕೆ ಅಂದರೆ ನನಗೇನು ಎಲ್ಲಿದ್ದಾರೆ ಏನು ಕತೆ ಅಂತ ಹುಡ್ಕೊಂಡು ಬರೋ ಪರಿಸ್ಥಿತಿಲಿ ಇದ್ದೀನ ನಾನು. ಒಂದು ನನ್ನ ಬೈಕ್ ಸರಿಗಿದ್ದರೆ ಅಷ್ಟೇ ನಾನು ಹೊರಗಡೆ ಹೋಗೋದು, ಬೈಕ್ ಸರಿಗಿಲ್ಲ ಅಂದರೆ ಮನೆ ಒಳಗಡೆ ಕೂತೇ ನಾನು ಏನಾದ್ರು ಮಾಡಬೇಕು. ಇವಾಗ ಬೈಕ್ ಪಂಚರ್ ಆಗಿತ್ತು, ನನ್ನ ಗಾಡಿ ಪಂಚರ್ ಆಗಿತ್ತು ಅಂದರೆ ನಾನೇನು ಹೊರಗಡೆ ಹೋಗೋಕ್ಕಾಗುತ್ತಾ? ಇಲ್ಲ ನಾನು ಹೊರಗಡೆ ಹೋಗಿ ಎಲ್ಲರೂ ಕೂತ್ಕೊಂಡು ಆರಾಮಾಗಿ ನಾನು ಇದನ್ನು ಮಾಡಿಸ್ಕೊಂಡು ಪಂಚರ್ ಹಾಕ್ಸ್ಕೊಂಡು ಗಾಡಿಗೆ ಹಾಕ್ಕೊಂಡು ಬಂದ್ಬಿಡೋಕ್ಕಾಗುತ್ತಾ? ಆಗಲ್ಲ. ಸೊ ಮನೇಲಿ ಕೂತೇ ಏನೆಲ್ಲ ಮಾಡಬೇಕಾಗುತ್ತೆ. ಒಂದೊಂದು ಸಾರಿ ಆನ್ಲೈನಲ್ಲೇ ಹುಡುಕ್ತೀನಿ ನಾನು. ಹಿಂಗೆ ಹುಡುಕ್ಬೇಕಾದ್ರೆ ಒಬ್ಬ ಒಳ್ಳೆ ಮನುಷ್ಯರು ಸಿಕ್ಕಿದ್ರು ನನಗೆ. ಅವರು ಈ ಥರ ಸಿಚುವೇಶನ್ ಇದೆ ಸರ್, ಬರ್ತೀರಾ, ಗೀಝರ್ ಸ್ವಿಚ್ ಹೋಗಿದೆ ಅಂತೇಳಿ ನಾನು ಗೂಗಲ್ ಮಾಡಿದ್ದಿದ್ದು. ಅವರು ಬಂದವ್ರು ಏನು ಮಾಡಿದರು, ಸ್ವಿಚ್ ನೋಡಿದರು. ಅವರು ನೋಡಾದ್ಮೇಲೆ ಈ ಸ್ವಿಚ್ಚು ಹಾಕ್ಸೋಕ್ಕೆ ದುಡ್ಡು ಖರ್ಚಾಗುತ್ತೆ, ಬಟ್ ಆ ಥರ ಎಲ್ಲ ಯಾಕೆ ಮಾಡ್ತೀರ, ನಾನೇ ಒಂದು ರಿಪೇರಿ ಕೆಲಸ ಮಾಡಿಕೊಡ್ತೀನಿ, ಅದು ತುಂಬ ಉಪಯೋಗ ಆಗುತ್ತೆ ನಿಮಗೆ ಅಂತ ಹೇಳಿದರು. ಸರಿ, ಅದು ಏನು ಮಾಡ್ತಾರೆ ಅಂತ ನೋಡ್ತಾಯಿದ್ದೆ ನಾನು. ಆ ಸ್ವಿಚ್ನ ಕಿತ್ಬಿಟ್ಟು ಅದೇನೋ ಉಲ್ಟಾನೋ ಏನೋ ಮಾಡಿಬಿಟ್ಟು ಅದೇ ಸ್ವಿಚ್ನೇ ಹಾಕಿದರು. ಆದರೆ ಇದರಲ್ಲಿ ಬೆಳಕು ಬರಲ್ಲ, ಅದರಲ್ಲಿ ಲೈಟಿಂಗ್ ಏನು ಬರಲ್ಲ, ಬಟ್ ವರ್ಕ್ ಆಗುತ್ತೆ, ನೀವು ಇರೋ ಅಷ್ಟು ದಿನ ಅಂತೂ ವರ್ಕ್ ಆಗುತ್ತೆ ಅಂತ ಹೇಳ್ಬಿಟ್ಟು ಅದನ್ನೇ ಉಲ್ಟಾ ಮಾಡಿ ಏನೋ ಒಂದು ಮಾಡಿಬಿಟ್ಟು ಹೋಗ್ಬಿಟ್ರು. ಗಿಮಿಕ್ ಮಾಡಿದರು, ಅದು ಏನು ಮಾಡಿದರು ನಿಜವಾಗ್ಲೂ ಒಂದು ನೋಡೋಕ್ಕೆ ಒಂದು ಆಶ್ಚರ್ಯ ಆಯ್ತು ನನಗೆ. ಅದೇನು ಗಿಮಿಕ್ ಮಾಡಿದ್ರು ಗೊತ್ತಾಗಲಿಲ್ಲ, ಬಟ್ ನನಗೆ ಒಳ್ಳೇದಾಗೋ ಥರ ಮಾಡೋದ್ರು. ಬಟ್ ತುಂಬ ಖುಷಿಯಾಯಿತು. ಆಮೇಲೆ thanks sir ಅಂತ ಹೇಳಿದೆ. ಆಮೇಲೆ ಸ್ವಲ್ಪ ದುಡ್ಡು ಕೊಡೋಕೆ ಹೋಗಿದೆ ನೀವು ಮಾಡಿದ ಕೆಲಸಕ್ಕೆ ಅಂತ. ಅವರು ಇಲ್ಲ ಬೇಡ ಅಂದರೆ ಬೇಡ ಅಂತ ಹೇಳ್ಬಿಟ್ರು. ಆಮೇಲೆ ಗೀಝರ್ ಕೂಡ ಮೇಲೋಗಿ ಹತ್ತಿ ಚೆಕ್ ಮಾಡಿ, ಆ್ಯಕ್ಚುಲಿ ಇದು ಬಾತ್ರೂಮಲ್ಲಿ ಕಾಣಿಸಲ್ಲ ಅದು ಗೀಝರು, ಅದ್ರ ಮೇಲೆ ಗೋಡೆ ಮೇಲೆ ಒಂದು ಇದಿದೆ, ಅದ್ರ ಮೇಲೆ ಇಟ್ಟಿರೋದು ಅಂಥದ್ದು. ಅದು ಅಡುಗೆ ಮನೆಯಿಂದ ಒಂದು ಕನೆಕ್ಟ್ ಕೊಟ್ಟಿದ್ದಾರೆ, ಅಡುಗೆ ಮನೆಯಿಂದ ಮೇಲೆ ಹತ್ತಿ ಸೆಲ್ಫ್ ಮೇಲೆ ಹೋಗಿ ನೋಡ್ಬೇಕು ಅದನ್ನು. ಸೊ ಹಿಂಗಾಗಿ ಅವ್ರು ಹೆಂಗೋ ಪಾಪ ಅವತ್ತು ಸಿಕ್ಕಿದ್ರು. ಆಮೇಲೆ ಎಲ್ಲ ರೆಡಿ ಮಾಡಿಕೊಟ್ಬಿಟ್ಟು ಹೋದರು, ಫ್ರೀಯಾಗಿ ಮಾಡಿಕೊಟ್ಟು ಹೋದರು. ಅದರಲ್ಲೂ ಅವ್ರು ಏನೂ ತಂದು ಹಾಕಲಿಲ್ಲ, ಏನೂ ಇಲ್ಲ, ಒಂದೇ ಒಂದು ತಲೆ ಉಪಯೋಗಿಸಿದ್ರು, ಒಂದೇ ಒಂದು ಐಡಿಯಾ ಉಪಯೋಗಿಸಿದ್ರು ಅಷ್ಟೇ. ಸೊ ನೋಡಿ ಎಷ್ಟು ಉಪಯೋಗ ಆಗುತ್ತೆ ನಮ್ಮಂಥವ್ರಿಗೆ ಅಂದರೆ. ನೋಡಿ ಇವ್ರು ಯಾರನ್ನೋ ಕರೆದ್ರೆ ಎಷ್ಟೊಂದು ದುಡ್ಡು ಖರ್ಚು ಮಾಡ್ತಾರೆ. ಅವರು ಆ ಸ್ವಿಚ್ ತರಬೇಕು, ಇಲ್ಲ ಸ್ವಿಚ್ ನಾನೇ ತರ್ತೀನಿ, ಇಷ್ಟಾಗುತ್ತೆ ಏನು ಅಂತ ಎಲ್ಲ ಹೇಳ್ಬಿಟ್ಟು ನನಗೆ ಆಮೇಲೆ ಅಯ್ಯೋ ಇಷ್ಟೊಂದು ದುಡ್ಡು ಖರ್ಚು ಮಾಡಬೇಕಾ ಅಂತ ನನಗೊಂದು ಕಡೆ ಟೆನ್ಷನ್ ಆಯಿತು. ಮನೆ ಬಾಡಿಗೆ ಕಟ್ಕೊಂಡು ನಾನಿರೋ ಸಿಚುವೇಶನ್ ನಿಭಾಯಿಸ್ಕೊಂಡು, ಕಾಲು ಗಾಯ ಬೇರೆ, ಎಲ್ಲ ನಿಭಾಯಿಸೋ ಹೊತ್ತಿಗೆ ನನಗೆ ಒಂದೊಂದು ಸಾರಿ ತಲೆ ಕೆಟ್ಟೋಗ್ಬಿಡುತ್ತೆ. ಹೋಗತ್ತಾಗೆ ಯಾವಾಗ ಬೇಕಿದ್ದು ಜೀವನ ಆತಾಗೆ ಯಾಕೆ ಬದುಕಿದೀವಪ್ಪ ಅಂತ ಒಂದೊಂದು ಸಾರಿ ಫೀಲ್ ಆಗಿಬಿಡುತ್ತೆ ನನಗೆ. ಆ ಥರ ಖರ್ಚುಗಳು ಬರ್ತಾ ಇರ್ತವೆ. ಆಮೇಲೆ ಏನು ಒಂದು ಖರ್ಚನ್ನು ಯಾರಾದರೂ ನಿಭಾಯಿಸ್ತಾರೆ, ಯಾರು ನಿಭಾಯಿಸೋರಿಲ್ಲ.
ಒಂದು ಹೆಲ್ತ್ ಇಶ್ಯೂ ಆಯಿತು ಅಂದರೆ ನಾನೇ ಹೋಗಬೇಕು, ಆಮೇಲೆ ಒಂದು ಕಷ್ಟ ಅಂದರೆ ನಾನೇ ಇದು ಮಾಡಬೇಕು, ಒಂದು ಏನಾದ್ರು ತೊಗೋಬೇಕು, ಮಾಡಬೇಕು, ತಿನ್ನಬೇಕು, ಎಲ್ಲದಕ್ಕೂ ನಾನೇ ಖರ್ಚು ಮಾಡಬೇಕು. ಎಲ್ಲಿಂದ ಬರುತ್ತೆ ನಂಗೆ ದುಡ್ಡು ಅನ್ಸ್ಬಿಡುತ್ತೆ ಒಂದೊಂದು ಸಾರಿ. ಸದ್ಯ ಇವಾಗ ಟೆರಕೋಟ ಒಂದು ನಾನು ನಿಭಾಯಿಸ್ತಾ ಇರೋದಕ್ಕೆ ಒಳ್ಳೇದಾಯಿತು. ಟೆರಕೋಟ ಮಾಡ್ಕೊಂಡು ಅದರಲ್ಲೇ ಸೇಲ್ ಮಾಡಿ ಅದನ್ನೇ ರೊಟೇಟ್ ಮಾಡ್ಕೊಂಡು ಅಲ್ಲಿಗೆ ಮೆಟೀರಿಯಲ್ಗೂ ದುಡ್ಡು ಹಾಕ್ತೀನಿ, ಬಾಡಿಗೆ ಕಟ್ತೀನಿ, ಹೊರಗಡೆ ಹೋಗೋಕ್ಕೆ ಖರ್ಚು ವೆಚ್ಚಗಳು, ತಿನ್ನೋಕ್ಕೆ ಅದು ಇದು ಏನಾದರೂ ಇದ್ದೇ ಇರುತ್ತೆ. ಸೊ ಎಲ್ಲ ಖರ್ಚು ವೆಚ್ಚಗಳನ್ನ ನಿಭಾಯಿಸ್ತಾ ಇರೋದಕ್ಕೆ ದುಡಿತಾ ಇದ್ದೀನಿ ಅಂತ ಒಂದು ಖುಷಿ ಇದೆ. ಬಟ್ ದುಡಿತಾ ಇದ್ದೀನಿ ಅಂತ ಬೇಕು ಬೇಕು ಅಂತ ಇಂಥವ್ರಿಗೆಲ್ಲ ಖರ್ಚು ಮಾಡಿದಾಗ ವೇಸ್ಟ್ ಅನಿಸುತ್ತಲ್ವ ಯಾರಿಗಾದ್ರೂ. ಸೊ ನೋಡಿ, ಒಂದು ಅಯ್ಯೋ ಅನ್ನೋ ಮನಸ್ಥಿತಿ ಕೆಲವೊಬ್ರಿಗೆ ಇರೋದೇ ಇಲ್ಲ, ಒಬ್ಬೊಬ್ರಿಗೆ ಇರುತ್ತೆ. ಅವರು ಇದರಲ್ಲೇ ಈ ಥರ ಮಾಡಿದರೆ ಅಂದರೆ ನೋಡಿ, ಕೆಲವೊಬ್ಬರು ದೇಸಿ ಜೂಗಾಡು ಅಂತ ಮಾಡ್ತಾರೆ ಗೊತ್ತಾ, ಅದು ಅಲ್ಲಿಂದ ಅಲ್ಲಿಗೆ ತೆಗ್ದಾಕಿ ಒಂದು ಉಪಯೋಗ ಆಗುವಂಥ ಒಂದು ಇದನ್ನು ಆ ಥರ ಐಡಿಯಾಗಳನ್ನ ಕೊಡಿ. ಯಾಕಂದರೆ ನಮ್ಮ ಹತ್ರ ನಿಜವಾಗ್ಲೂ ಖರ್ಚು ಮಾಡೋಷ್ಟು ದುಡ್ಡಿರಲ್ಲ. ಬಟ್ ದುಡ್ಡಿದ್ರೂ ಒಂದೊಂದು ಸಾರಿ ಏನು ಅನಿಸುತ್ತೆ ಅಂದರೆ ಇದಕ್ಕೆಲ್ಲ ಖರ್ಚು ಮಾಡೋದು ಸುಮ್ಮನೆ ವೇಸ್ಟ್ ಅಲ್ವಾ ಅಂತಲೂ ಅನಿಸುತ್ತೆ. ಯಾಕಂದರೆ ಒಂದೊಂದು ಅವಶ್ಯಕತೆ ಹಂಗಿರುತ್ತೆ, ಅದನ್ನು ತಗೊಳ್ಳೇಬೇಕಾಗಿರುತ್ತೆ, ಅದನ್ನು ಉಪಯೋಗ ಮಾಡಲೇಬೇಕಾಗಿರುತ್ತೆ. ಅಂಥ ಪರಿಸ್ಥಿತಿ ಬಂದಾಗ ಇಷ್ಟು ದುಡ್ಡು ಅಂತ ಹೇಳಿದ್ಮೇಲೆ ಅಷ್ಟು ಖರ್ಚು ಮಾಡಲೇಬೇಕಾದ ಪರಿಸ್ಥಿತಿ ಬರುತ್ತೆ. ಸೊ ಖರ್ಚು ಮಾಡಿದ್ಮೇಲೆ ಅದು ವರ್ತ್ ಆಗುತ್ತಾ ನಮಗೆ, ಅದು ಯೂಸ್ಫುಲ್ ಆಗುತ್ತಾ ಅನ್ನೋದು ನೋಡಬೇಕಾಗುತ್ತೆ. ಸೊ ಎಲ್ಲ ಒಂದು ನೋಡ್ಕೊಂಡು ಮಾಡಬೇಕಾಗುತ್ತೆ. ಆಮೇಲೆ ನಾರ್ಮಲಾಗಿರೋರು ಅಯ್ಯೋ ಅಲ್ಲೋದೆ ಇಲ್ಲೋದೆ ಏನೋ ಒಂದು ಮಾಡಿದೆ ಬಿಡು, ಮಾಡ್ತೀನಿ ಬಿಡು, ನನ್ನ ಕೈಲಾಗುತ್ತೆ ಅಂತ ಮಾಡ್ಬೋದು. ಆದರೆ ನಾವು ಹಂಗೆ ಮಾಡೋಕ್ಕಾಗಲ್ಲ. ನಾವಿರೋ ಸಿಚುವೇಶನ್ಗೆ ನಾವು ಹಂಗೆ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಗೀಸರ್ ಇಲ್ಲ ಅಂದರೆ ಸ್ನಾನ ಮಾಡೋದೆಲ್ಲಿ? ಸೊ ಅದಕ್ಕೆ ನಾನು ಖರ್ಚು ಮಾಡಲೇಬೇಕಾದ ಪರಿಸ್ಥಿತಿ ಬಂತು. ಅದು ನೋಡಿ ಎಲ್ಲಿಂದ ಎಲ್ಲಿಗೋ ಐಡಿಯಾ ಉಪಯೋಗಿಸೋಂಗೆ ನನಗೆ ಒಂದೊಂದು ತಲೆ ಓಡುತ್ತೆ. ಒಂದೊಂದು ಸಾರಿ ತಲೆ ಓಡಲ್ಲ. ಆವಾಗ ಅಯ್ಯೋ ಖರ್ಚು ಮಾಡಿಬಿಟ್ಟು ದುಡ್ಡು ಹೋಯ್ತಲ್ಲಪ್ಪ ಅಂತ ಆವಾಗ ಅಂದ್ಕೊಂಡಿದ್ದೀನಿ ಎಷ್ಟೋ ಸಾರಿ. ಏನೂ ಮಾಡೋಕ್ಕಾಗಲ್ಲ. ಬಟ್ ಅಂಥ ಒಳ್ಳೆಯವ್ರು ಎಲ್ರಿಗೂ ಸಿಗಬೇಕಲ್ಲ, ಕೆಲವೊಬ್ರು ಸಿಗ್ತಾರೆ ನನಗಂತೂ. ಆವಾಗ ಅಪ್ಪ ದೇವರೇ, ದೇವ್ರಂಗೆ ಬಂದರು ನನಗೆ ಎಲ್ಪ್ ಮಾಡೋದ್ರು ಅಂತ. ಸೊ ಹಿಂಗೆ ಒಂದೊಂದು ಎಲ್ಪು ಆಗ್ತಾಯಿರುತ್ತೆ, ಹಂಗೆ ಜೀವನನೂ ನಡೀತಾ ಇರುತ್ತೆ. ಸೊ ಇವಾಗ ಗಾಡಿ ಹ್ಯಾಂಡಲ್ದೊಂದು ಸರಿ ಮಾಡ್ಕೊಬೇಕು. ಮತ್ತು ಇನ್ನೊಂದಷ್ಟು ಪ್ಯಾಕಿಂಗ್ ಮಾಡ್ತಾಯಿದ್ದೀನಿ, ಚಿಕ್ಕ ಚಿಕ್ಕದೆಲ್ಲ ತೆಗೆದು. ಇವಾಗ ಪ್ಯಾಕಿಂಗ್ ಮುಗಿಸಿ ಅವ್ರು ಬರ್ತಾರೆ ನೋಡ್ಬೇಕು. 10 ನಿಮಿಷದಲ್ಲಿ ವೆಲ್ಡಿಂಗ್ ಅವರು ಬರ್ತೀನಿ ಅಂತ ಹೇಳಿದ್ದಾರೆ. ಅವ್ರೇನಾದರೂ ವೆಲ್ಡಿಂಗ್ ಮಾಡಿಕೊಟ್ರೆ ಬೆಟರು. ನನಗೇನಾದ್ರು ಎಮರ್ಜೆನ್ಸಿಗೆ ಹೊರಗಡೆ ಹೋಗ್ಬೇಕು ಅಂದರೆ ಸಿಕ್ಕಾಪಟ್ಟೆ ಕಷ್ಟ ಆಗ್ಬಿಡುತ್ತೆ. ಆಮೇಲೆ ಸದ್ಯಕ್ಕೆ ಹೊರಗಡೆ ಹೋಗ್ತಿಲ್ಲ. ನೆಕ್ಸ್ಟ್ ಮಂತು ನನಗೆ 23ಗೆ ಸ್ಟಾಲ್ ಇದೆ. ಮತ್ತು ಇನ್ನೊಂದು ಅದ್ರ ಮುಂಚೆನೇ ಕನ್ಫರ್ಮ್ ಆಗಿದೆ, ನೋಡೋಣ. ಏನಾದರೂ ಅದು ಕನ್ಫರ್ಮ್ ಆದರೆ ಇಂಥ ಡೇಟ್ ಅಂತ ಹೇಳ್ಬಿಟ್ಟು ನಾನು ಮೆನ್ಷನ್ ಮಾಡ್ತೀನಿ ವೀಡಿಯೋದಲ್ಲಿ. ಸೊ ಒಂದಷ್ಟು ಜನ ತೊಗೋಬೇಕು ಅಂತ ಅನ್ನೋರು ಬಂದರೆ ಒಳ್ಳೆಯದಾಗುತ್ತೆ ನನಗೂ. ಯಾಕಂದರೆ ಕೆಲವೊಂದು ಚಿಕ್ಕ ಪುಟ್ಟ ಐಟಮ್ಸ್ ಎಲ್ಲ ಮಾಡ್ತಾಯಿದ್ರೆ ನನಗೂ ಒಂದು ರೊಟೇಷನ್ಗೆ ಒಂದು ಉಪಯೋಗ ಆಗುತ್ತೆ. ಮತ್ತು ಮನೆ ನಿಭಾಯಿಸುವಷ್ಟು ಕೆಪಾಸಿಟಿ ಇವಾಗೇನೋ ಇದೆ, ಸದ್ಯ ನಿಭಾಯಿಸ್ಕೊಂಡು ಹೋಗ್ತಾಯಿದ್ದೀನಿ.
ವೆಲ್ಡಿಂಗ್ ಹೋಗಿರೋದು ಇದೇ ಸೆಂಟರಲ್ಲಿ ನೋಡಿ, ಆ ಕಡೆ ಈ ಕಡೆ ಇದಿದೆಯಲ್ಲ ನಟ್ಟು, ಅದ್ರ ಮಧ್ಯದಲ್ಲಿ ಅದು ಕಿತ್ಕೊಂಡೇ ಬಂದ್ಬಿಟ್ಟಿದೆ. ಸೊ ಈ ಸೆಂಟರಲ್ಲಿ ಇದೆಯಲ್ಲ ಇದು ಏನಾಗಿದೆ ಅಂತ ಹೇಳಿದ್ರೆ, ಹಂಸ್ಗಳತ್ತದು, ಒಂದು ಹೈಟ್ ಇರೋ ಪ್ಲೇಸ್ ಹತ್ತೋದು, ಎಲ್ಲರೂ ವೀಲ್ ಸಿಕ್ಕಾಕೊಳ್ಳೋದು, ಈ ಥರ ಆಗುತ್ತಲ್ಲ, ಇದರಿಂದನೇ ಇದು ಕಿತ್ತೋಗಿರೋದು.
ಬೆಳಗ್ಗೆನೇ ಮುದ್ದೆ ಸಾಂಬಾರು ಕೊಟ್ಟಿದ್ದಾರೆ ಟಿಫನಿಗೆ. ಸೊ ಈಗ ತಿಂದು ಕೆಲಸ ಸ್ಟಾರ್ಟ್ ಮಾಡಬೇಕು. ಕಥಕಳಿ ಕಂಪ್ಲೀಟ್ ಆಗಿಲ್ಲ, ಕಂಪ್ಲೀಟ್ ಮಾಡ್ತೀನಿ ಮೋಲ್ಡ್. ಇವಾಗ ಎದ್ದು ಮನೆ ಕಸ ಗುಡಿಸಿ ಒರೆಸಿ ಎಲ್ಲ ಮಾಡಿದ್ದಾಯಿತು. ಕೆಲವೊಂದಲ್ಲಿ ಎತ್ತಿಟ್ಟಿಲ್ಲ ಐಟಮ್ಸ್ ಎಲ್ಲ, ಇಡೋಕ್ಕೆ ಜಾಗ ಇಲ್ಲ, ಏನು ಮಾಡಲಿ, ಹಾಗೆ ಇಟ್ಕೊಂಡಿದ್ದೀನಿ ಸದ್ಯಕ್ಕೆ. ಸೊ ಇವಾಗ ವರ್ಕ್ ಮಾಡೋದಕ್ಕೆ ಅಂತ ಪೇಂಟ್ ಮಾಡೋದಕ್ಕೆ ಪೇಂಟ್ದು ಜಗ್ ತಂದು ಇಟ್ಕೊಂಡಿದ್ದೀನಿ. ಇಲ್ಲಿ ಊಟ ಕೊಟ್ಟಿದ್ದಾರೆ, ಊಟ ಮಾಡ್ತಾಯಿದ್ದೀನಿ. ಊಟ ಅಲ್ಲ, ಟಿಫನ್ನು. ಆ್ಯಕ್ಚುಲಿ 11:30 ಆಗಿದೆ ಟೈಮ್ ಆಲ್ರೆಡಿ. ನಾನು ಎದ್ದೊಳೋದು ಬೇರೆ ಲೇಟು ಬೆಳಗ್ಗೆ ಹೊತ್ತು.
ಎಲ್ಲಿ?
ಕನೆಕ್ಷನಾ? ಹ್ಞೂ ಹಾಕಿ, ಆಗುತ್ತೆ.
ಹಾಕು ಹಾಕು.
ಇಲ್ಲಿಲ್ಲ, ಅಲ್ಲಿದೆ ಅನಿಸುತ್ತೆ. ಆಗುತ್ತೆ ಆಗುತ್ತೆ, ವರ್ಕ್ ಆಗುತ್ತೆ. ಹೆಂಗೋ ಇಲ್ಲಿ ಬಂದಿದ್ದು ಒಳ್ಳೇದಾಯಿತು.
ಅಲ್ಲೇ ಅಂಗಡಿ ಮುಂದೆನೇ ಓಡಾಡಿದ್ವಿ, ಅವಾಗ ಗೊತ್ತೇ ಇರ್ಲಿಲ್ವಾ?
ಹಾಂ,
ಗೊತ್ತಾಗಿಲ್ಲ ಅವಾಗ ಓಡಾಡೋ ಟೈಮಲ್ಲಿ.
ಇದು ಈಗ ರೀಸೆಂಟಾಗಿ ಆಗಿರೋದು.
ಹೌದಾ?
ಈಗ ಒಂದು 3 ದಿನದ ಹಿಂದೆ ನನಗೆ ಗೊತ್ತಾಯ್ತು, ಇದು ಯಾಕೋ ಬಗ್ತಾಯ್ತಲ್ಲ ತುಂಬ ಅಂತ. ಆಮೇಲೆ ಮೊನ್ನೆ ಆಟೋಗೆ ಹಾಕಿದ್ದೆ, ತುಮಕೂರ್ಗೆ ಹೋಗ್ಬೇಕಾಗಿತ್ತು, ಆವಾಗೇನೋ ಪ್ರಾಬ್ಲಮ್ ಆಗೈತೆ.
ಹಾಂ ಹಾಂ, ಅದೇ ಎತ್ತಾಕೋರೆ.
ಎತ್ತಾಕಿ ಏನೋ ಮಾಡಿ ಆವಾಗ ಆದಮೇಲೆ ಹಿಂಗಾಗಿರೋದು ಕತೆ. ಸದ್ಯ ನಂದು 2.5 ವರ್ಷ ಆದಮೇಲೆ ಹಿಂಗಾಗೈತೆ. ಕೆಲವೊಬ್ರದ್ದು ಒಂದು 6 ತಿಂಗಳು 7 ತಿಂಗಳಿಗೆ ಹಿಂಗೆ ಮುರಿದೋಗೈತಂತ ಅವರು.
ಐ ಲೂಸಾಗಿ.
ಒಟ್ಟಲ್ಲಿ ಒಬ್ರು ಹಿಡ್ಕೋಬೇಕು ಸ್ಟ್ರೈಟಿಗೆ. ನೀವು ಆ ಕಡೆ ಮುಂದಕ್ಕೆ ನಿಂತ್ಕೊಂಡು ಸ್ಟ್ರೈಟಿಗೆ ನೀವು ಹಿಡ್ಕೊಳ್ಳಿ, ಹುಷಾರು.
ಎಲ್ಲಿ ಆಗ್ತಾ ಇದೆಯಾ?
ಕಣ್ಣಿಗೆ ಇದನ್ನ ಹಾಕೊಳ್ಳಿ ನೀವು.
ವೈರ್ ಐತಲ್ಲಿ.
ವೈಯರ್ ಹುಷಾರು, ಕನೆಕ್ಷನ್ ಮೇನ್ ಇಂಪಾರ್ಟೆಂಟು.
ವೈರು Connection ಹೋಯ್ತಾ ಇಲ್ಲ.
ಸ್ಟ್ರೈಟ್ ಮಾಡಿ, ಸ್ಟ್ರೈಟ್ ಮಾಡಿ.
ಇರಿ ಇರಿ, ಡಾಟಾ ಹೊಡಿತಾ ಇಲ್ಲ.
ವೈಯರ್ಗೆ ಏನು ಪ್ರಾಬ್ಲಮ್ ಆಗಲ್ಲ ತಾನೇ? ಆಮೇಲೆ ಏನಿಲ್ಲ, ಆಮೇಲೆ ಇಲ್ಲಿ ಏನು ಸರ್ವಿಸಿಂಗ್ದು ಇಲ್ಲ, ಎಲ್ಲ ಇದಕ್ಕೆ ಹೋಗ್ಬೇಕು, ಚೆನ್ನೈಗೆ ಹೋಗ್ಬೇಕು ನಾವು.
ಸಾಕು. ಚೆನ್ನೈಗೆ ಹೋಗ್ಬೇಕಾ?
ಹ್ಞೂ, ಅದಕ್ಕೆ ಭಯಪ್ಪ, ಆಮೇಲೆ ಏನಾದರೂ ಆಗ್ಬಿಟ್ರೆ ಅಂತ. ಹುಷಾರಾಗಿ ಮಾಡಿ ನೀವಂತೂ.
ಇರು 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 ಆನಂದ, ಇರು. ಕಟ್ರು ಕೊಡು.
ಬ್ಯಾಟ್ರಿ ತೆಗ್ದಿದ್ರಾ?
ಬ್ಯಾಟ್ರಿ ತೆಗಿಬೇಕಾ?
ತೆಗ್ದಿದ್ರು.
ಅಲ್ಲೇ ಐತಲ್ಲ ಮುಂದೆ, ಅದೇ ಬ್ಯಾಟ್ರಿ ತೆಗ್ದ್ಬಿಡೋಣ.
ಹ್ಞೂ, ತೆಗಿ ತೆಗಿ ತೆಗಿ. ಹ್ಞೂ, ಹಾಕಿ ಇನ್ನೊಂದು ಹಾಕ.
ಸರಿ, ಕೂಡಿಸಿ.
ಹ್ಞೂ.
ಬ್ಯಾಟ್ರಿ ಹಾಕೋ ಪ್ಲೇಸಲ್ಲಿ ಇರೋ ಅಂಥದ್ದು ಇದು. ನಟ್ಟು ಕಿತ್ತು ಬಂತು ಮೊನ್ನೆ, ಕೈಗೇನೆ ಬಂದ್ಬಿಡ್ತು. ಅದಾದಮೇಲೆ ಈ ಥರ ಆಗಿದ್ದು ಪ್ರಾಬ್ಲಮ್ಮು. ಸೊ ಅದಕ್ಕೆ ಇದನ್ನು ಫಿಟ್ ಮಾಡೋಕ್ಕೆ ಕೊಟ್ಟಿದ್ದೀನಿ ಅಲ್ಲಿ. ಸೊ ಬ್ಯಾಟ್ರಿ ಇರೋ ಜಾಗದಲ್ಲಿ ಒಂದು ಪ್ಲೇಸ್ ಇದೆ, ಅದರೊಳಗಡೆ ಫಿಟ್ ಮಾಡಿಕೊಟ್ರು. ಅಂತೂ ಇಂತೂ ಗಾಡಿದು ವೆಲ್ಡಿಂಗ್ ಮುಗೀತಪ್ಪ. ಸದ್ಯ ಬೇಗ ಬಂದು ಮಾಡಿಕೊಟ್ಟು ಹೋಗ್ಬಿಟ್ರು. ಸೊ ಇದು ಥಿಕ್ನೆಸ್ ಎಲ್ಲ ಕಮ್ಮಿ ಇದೆ, ಬಟ್ ಸ್ವಲ್ಪ ಕಷ್ಟ ಆಗುತ್ತೆ ಅಂತ ಹೇಳಿದರು. ಅದಕ್ಕೆ ಹಿಂಗಾಗಿರೋದು. ಆಮೇಲೆ ಹಂಸೆಲ್ಲ ಹತ್ತಿಸೋದ್ರಿಂದ ಹಿಂಗಾಗುತ್ತೆ ಅಂತ ಹೇಳಿದರು. ಇಲ್ಲೊಂದು ಸ್ಟೆಪ್ ಇದೆಯಲ್ಲ ನಮ್ಮ ಮನೆ ಗೇಟ್ ಹತ್ರ, ಅದೇ ಪ್ರಾಬ್ಲಮ್ ಆಗಿರೋದು. ಅಲ್ಲಿ ಹತ್ಸಿ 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 ಗಾಡಿ ಈ ಪೊಸಿಷನ್ಗೆ ಬಂದ್ಬಿಟ್ಟೈತೆ. ಏನು ಮಾಡೋಕ್ಕಾಗಲ್ಲ.
ಅಂತೂ ಇಂತೂ ಮಾಡಿಕೊಟ್ಟೋದ್ರು. 100 ರೂಪಾಯಿ ಕೊಟ್ಟೆ. ಆಮೇಲೆ ಯಾಕೋ ನನಗೆ ವರ್ತ್ ಅನ್ನಿಸ್ಲಿಲ್ಲ, ಅಯ್ಯೋ ಇಷ್ಟೊಂದು ಕಷ್ಟಪಟ್ಟು ಮಾಡಿಕೊಟ್ಟಿದ್ದಾರೆ ಅಂತೇಳಿ 150 ರೂಪಾಯಿ ಕೊಟ್ಟೆ. ಪಾಪ 50 ರೂಪಾಯಿ ಬೇಡ ಅಂದರು. ಇಲ್ಲ ಸರ್, ನಾನು ಮಾಡಿದ ಕೆಲಸಕ್ಕೆ ನಾನು ಕೊಡ್ತಾಯಿದ್ದೀನಿ ತಗೊಳ್ಳಿ ಅಂತೇಳಿ ಕೊಟ್ಟೆ. ಇದೆಲ್ಲ ಇವಾಗ ಮಾಡಿರೋದು, ಅರ್ಧ ಬರ್ಧ ಆಗಿದೆ, ಇನ್ನೂ ಕಂಪ್ಲೀಟ್ ಆಗಿಲ್ಲ. ಸೊ ಇದೆಲ್ಲ ಮಾಡಿ ರೆಡಿ ಮಾಡಿರೋ ಅಂಥದ್ದು. ಸೊ ಇದಕ್ಕೆ ವಾರ್ನಿಷ್ ಆಗಿಲ್ಲ, ಅದೆಲ್ಲ ರೆಡಿಯಾಗಿ ಪ್ಯಾಕಿಂಗ್ ಆಗಿರೋದು. ಸೊ ಇನ್ನೂ ಕಾಮಗಾರಿ ಪ್ರಗತಿಯಲ್ಲಿದೆ. ಸೊ ಎಲ್ಲ ಐಟಮ್ಸ್ ಇಲ್ಲೇ ಇಟ್ಕೊಂಡು ಕಾಮಗಾರಿ ಪ್ರಗತಿಯಲ್ಲಿದೆ. ಸೊ ಸಾಂಬಾರು ಕೊಟ್ಟಿದ್ದರು, ಮುದ್ದೆ ನಾನೇ ಮಾಡ್ಕೊಂಡೆ. ಸೊ ಇವಾಗ ರೈಸ್ ಕೂಡ ಕೊಟ್ಟಿದ್ರು ಅವರೇ. ಸೊ ರೈಸು ಇದೆ. ಸೊ ಇವಾಗ ಊಟ ಮಾಡಬೇಕು, ಊಟ ಮಾಡೋಣ ಇವಾಗ.
ಫೈನಲಾಗಿ ಕಥಕಳಿ ಮೋಲ್ಡು ಈ ಥರ ಬಂದಿದೆ, ಪೇಂಟಿಂಗು ಫೈನಲ್ ಲುಕ್ಕು. ಸೊ ಹೇಗಿತ್ತು ಅಂತ ಹೇಳಿ ಒಂದು ಕಮೆಂಟ್ ಹಾಕಿ. ಸೊ ನೀವು ಮಾಡೋ ಒಂದು ಲೈಕು, ಕಮೆಂಟು, ಶೇರ್ ಕೂಡ ನನಗೆ ತುಂಬಾ ಸ್ಫೂರ್ತಿದಾಯಕವಾಗುತ್ತೆ. ಸೊ ಎಲ್ರಿಗೂ ಬಾಯ್, ಗುಡ್ ನೈಟ್.